ಹಾಯ್ ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಮನೆ ಅಡುಗೆಗೆ ಸ್ವಾಗತ. ಬನ್ನಿ, ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಒಂದು ತುಂಬ ರುಚಿಕರವಾದ ಒಂದು snacks ಮಾಡೋದನ್ನ ತಿಳಿಸ್ಕೊಡ್ತಾ ಇದ್ದೀನಿ. ಇದಕ್ಕೆ ಎಣ್ಣೆ ಅಥವಾ ಬೆಣ್ಣೆ ಏನೂ ಬೇಡ, ಹಾಗೆ ಕೂಡ ಮಾಡ್ಬೋದು. ಮಕ್ಕಳಿಗೆ ದೊಡ್ಡವ್ರಿಗೆಲ್ಲ ತುಂಬಾ ಇಷ್ಟ ಆಗುತ್ತೆ. ಲಂಚ್ ಬಾಕ್ಸ್ಗೆ ಕಟ್ಟೋಕ್ಕೆಲ್ಲ ಕೂಡ ತುಂಬಾ ಚೆನ್ನಾಗಿರುತ್ತೆ. ಡೈಲಿ ಒಂದೇ ಥರ ಕಟ್ಟೋದಕ್ಕಿಂತ ಈ ಥರ ವೆರೈಟಿಲೂ ಕಟ್ಬೋದು ಮಕ್ಕಳಿಗೆ ಲಂಚ್ ಬಾಕ್ಸ್ಗೆ. ಬನ್ನಿ, ಈಗ ಇದಕ್ಕೆ ಏನೇನು ಪದಾರ್ಥಗಳು ಬೇಕು ಅಂತ ತಿಳ್ಕೊಳ್ಳೋಣ. ನಾನೀಗ ಒಂದು ಕಪ್ಪಾಗಷ್ಟು ಹೆಸರು ಕಾಳನ್ನ ತೊಗೊಂಡಿದ್ದೀನಿ. ಮೊಳಕೆ ಬಂದಿರೋಂಥ ಹೆಸರು ಕಾಳು ಒಂದು ನೈಟು ನೆನೆಸ್ಕೊಂಡಿದ್ದೀನಿ. ಚೆನ್ನಾಗಿ ಮೊಳಕೆ ಬಂದಿದೆ, ಬೆಳಗ್ಗೆ ಕಟ್ಟಿದೆ. ಇದು ಹೆಸರು ಕಾಳು ಸಲಾಡ್ ಆಗಿರೋದ್ರಿಂದ ನಾನು ಹೆಸರು ಕಾಳನ್ನ ಮೊಳಕೆ ಬಂದಿರೋದನ್ನ ತೊಗೊಂಡಿದ್ದೀನಿ. ಸೌತೆಕಾಯಿ ಒಂದು ಬೌಲು, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಸ್ವೀಟ್ ಕಾರ್ನ್ ಜೋಳ ಒಂದು ಬೌಲಾಗಷ್ಟು, ದಾಳಿಂಬೆ ಹಣ್ಣು, ಸ್ವಲ್ಪ ಕ್ಯಾರೆಟ್ ತುರಿ, ಒಂದೇ ಒಂದು ಹಸಿಮೆಣ್ಸಿಕಾಯಿನ ಈ ಥರ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. Chaat masala powder, pepper powder, ರುಚಿಗೆ ತಕ್ಕಷ್ಟು ಉಪ್ಪು. ಬನ್ನಿ, ಈಗ ಹೇಗೆ ಮಾಡೋದು ಅಂತ ತಿಳ್ಕೊಳ್ಳೋಣ. ಬನ್ನಿ, ಈಗ ಮೊದಲಿಗೆ ನಾನು ಹೆಸರು ಕಾಳನ್ನ ಹಾಕೋತಾ ಇದ್ದೀನಿ. ತುಂಬ ಚೆನ್ನಾಗಿ ಮೊಳಕೆ ಬಂದಿದ್ದರೆ ಕಾಳು ಕೂಡ ಸ್ವೀಟಾಗಿ ಬರುತ್ತೆ. ಹಾಗಾಗಿ ಮಕ್ಕಳು ಕೂಡ ಇಷ್ಟಪಟ್ಟು ತಿಂತಾರೆ. ಸ್ವೀಟ್ ಇರೋದ್ರಿಂದ, ಮೊಳಕೆ ಕಾಳು ಹೆಸರು ಕಾಳಾಗಿರೋದ್ರಿಂದ ಸ್ವೀಟ್ ಇರುತ್ತೆ. ಈಗ ಸೌತೆಕಾಯಿ, ಸ್ವೀಟ್ ಕಾರ್ನ್ ಜೋಳ, ಇಲ್ಲಿ ಕ್ಯಾರೆಟ್ನ ನಾನು ತುರಿದು ತೊಗೊಂಡಿದ್ದೀನಿ, ಹಚ್ಚಿರೋದಲ್ಲ, ತುರಿದ್ಬಿಟ್ಟು ತೊಗೊಂಡಿದ್ದೀನಿ. ಒಂದು ದಾಳಿಂಬೆ ಹಣ್ಣು, ಪೆಪ್ಪರ್ ಪೌಡ್ರು, ಖಾರ ನೋಡಿ ಹಾಕ್ಕೊಳ್ಳಿ. ನಿಮಗೆ ಖಾರ ಜಾಸ್ತಿ ಬೇಕು ಅಂದರೆ ಲೈಟಾಗಿದ್ರೇ ಚೆಂದ, ಸ್ವಲ್ಪನೇ ಹಾಕ್ಕೊಳ್ಳಿ. ಜೊತೆಗೆ ಚಾಟ್ ಮಸಾಲನೂ ಅಷ್ಟೇ, ಪೆಪ್ಪರು ಹಾಕೋದ್ರಿಂದ ನಿಮಗೆ ಬೇಕು ಅಂದರೆ ಹಾಕ್ಕೊಳ್ಳಿ, ಇಲ್ದರೆ ಸ್ಕಿಪ್ ಮಾಡ್ಕೊಳ್ಳಿ. ಹಸಿಮೆಣ್ಸಿಕಾಯಿ, ಸ್ವಲ್ಪ ಸಾಲ್ಟು, ಸ್ವಲ್ಪ ಕೊತ್ತಂಬರಿ ಸೊಪ್ಪು. ಇದಂತೂ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಅಟ್ಲೀಸ್ಟ್ ವಾರದಲ್ಲಿ ಒಂದು ಸಲ ಅಲ್ಲ ಅಂದರೂ, ತಿನ್ನಲ್ಲ ಅಂದರೂ ವಾರದಲ್ಲಿ ಒಂದು ಸಲ ಇಲ್ಲ ತಿಂಗಳಲ್ಲಿ ಒಂದು ಸಲ ಆದರೂ ಮಾಡಿಕೊಟ್ರೆ ಮಕ್ಕಳಿಗೆ ತುಂಬಾ ಮೂಳೆ ಎಲ್ಲ ಗಟ್ಟಿಯಾಗುತ್ತೆ. ಹೆಸರು ಕಾಳು ಇದರಿಂದ ಕ್ಯಾಲ್ಶಿಯಂ ಸಿಗುತ್ತೆ, ತುಂಬಾ ಒಳ್ಳೆಯದು. snacks ಟೈಮಲ್ಗಳಲ್ಲೆಲ್ಲ ಇದನ್ನು ಮಾಡಿ ಕೊಡ್ಬೋದು ನಾವು, ಬೇಗನೆ ಆಗುತ್ತೆ ಕೂಡ, ಬೇಯಿಸೋದು ಆ ಥರ ಏನೂ ಇಲ್ಲ. ಈಗ ಇದು ರೆಡಿಯಾಗಿದೆ, ಸರ್ವ್ ಮಾಡ್ಬೋದು. ಬನ್ನಿ ಫ್ರೆಂಡ್, ಸಲಾಡು ರೆಡಿಯಾಗಿದೆ. ತುಂಬ ರುಚಿಕರವಾದ ಆರೋಗ್ಯಕರವಾದ ಸಲಾಡು ಬೇಗನೆ ಕೂಡ ಮಾಡ್ಕೋಬೋದು. 5 ಮಿನಿಟ್ಸಲ್ಲೆಲ್ಲ ರೆಡಿಯಾಗುತ್ತೆ. ತುಂಬಾ ಚೆನ್ನಾಗೂ ಕೂಡ ಇದೆ. ಒಂದು ಸಲ ಟ್ರೈ ಮಾಡಿ ನೋಡಿ, ನಿಮಗೂ ಕೂಡ ಇಷ್ಟ ಆಗುತ್ತೆ. ಓಕೆ, ಈ ರೆಸಿಪಿ ನಿಮ್ಗೆ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬನ್ನು ಮರಿಬೇಡಿ friends. Okay, thank you friends.